ಹಾಯ್, ನಮಸ್ತೆ ಎಲ್ರಿಗೂ, welcome back one more video. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಆ್ಯಂಡ್ ಲಾಸ್ಟು ಒಂದು ಒನ್ ವೀಕ್ ಮೇಲ್ಗಡೆನೆ ಆಯಿತು, ಇನ್ಸ್ಟಾಗ್ರಾಮಲ್ಲಿ ನಾನು ಕ್ವಶನ್ ಆ್ಯಂಡ್ ಆನ್ಸರ್ ಕೇಳಿದ್ದೆ. ಹಾಗೆ ಕಮೆಂಟ್ಸಲ್ಲೂ ಕೂಡ ಸಾಕಷ್ಟು ಕ್ವಶನ್ಗಳು ಬರ್ತಾ ಇರುತ್ತೆ. ಸೊ ಅದೆಲ್ಲದಕ್ಕೂ ಕೂಡ ಇವತ್ತು ಆನ್ಸರ್ ಮಾಡುವಂಥ ಟೈಮ್ ಸ್ವಲ್ಪ ಲೇಟ್ ಆಯಿತು, ಬಟ್ ಅಕ್ಸೆಪ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನೀವು ಕೇಳಿರುವಂಥ ಕ್ವಶನ್ಸ್ಗೆ ನನ್ನ ಕಡೆಯಿಂದ ಆನ್ಸರ್ ಇರುತ್ತೆ. ಆ್ಯಂಡ್ ಫ್ರೆಂಡ್ಸ್, ನಾನು ಹೇಳಿದ್ದೆ ಹೆಸರು ಕರೆದು ನಿಮಗೆ ಆನ್ಸರ್ ಕೊಡ್ತೀನಿ ಅಂತ ಹೇಳಿ, ಬಟ್ ನಾನು ಹೆಸರು ನೋಟ್ ಡೌನ್ ಮಾಡ್ಕೊಳ್ಳೋಕೆ ಮರೆತು ಬಿಟ್ಟೆ ಅವತ್ತು ಅರ್ಜೆಂಟಲ್ಲಿ. ಬಟ್ ಎನಿವೇ, ನಿಮ್ಮ ಕ್ವಶನ್ಸಿಗೆ ಮಾತ್ರ ಆನ್ಸರ್ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಆಲ್ಸೋ ವಿತ್ ಯೂಟ್ಯೂಬಲ್ಲೂ ಕೂಡ ಕೆಲವೊಂದಷ್ಟು ಕ್ವಶನ್ಸ್ಗಳು ಕೇಳ್ತಿರ್ತೀರಲ್ಲ, ಅದಕ್ಕೂ ಕೂಡ ಆನ್ಸರ್ ಮಾಡಿ. ಫ್ರೆಂಡ್ಸ್, ತಡ ಮಾಡೋದು ಬೇಡ, ನಿಮ್ಮ ಕ್ವಶನ್ಸ್ಗೆ ಎಲ್ಲದೂ ಪಟ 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 ಆನ್ಸರ್ ಕೊಡ್ತೀನಿ. ಹಾಗೆ ತುಂಬ ಶಾರ್ಟಾಗಿ ಆನ್ಸರ್ ಕೊಡ್ತೀನಿ. ಆ್ಯಂಡ್ ಎಸ್, ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತಿದ್ದೀರಾ ಅಂದರೆ, ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಒಪಿನಿಯನ್ಸ್ ಏನಿದ್ರು ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. ಸೊ ಚಲೋ ಸ್ಟಾರ್ಟ್ ಮಾಡೋಣ. ನೀವು ಕೇಳಿರುವಂಥ ಒಂದೊಂದೇ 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 ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸೊ ಫೋರ್ಟೀನ್ ಕ್ವಶನ್ ನಾನು ಆ್ಯಕ್ಚುಲಿ ಕ್ಯಾಚ್ ಮಾಡ್ಕೊಂಡಿರೋದು ಏನು ಗೊತ್ತಾ, ಮಗು ಬಗ್ಗೆ ರಿಪೀಟೆಡ್ ಕ್ವಶನ್ ಆಗಿರೋದನ್ನ ನಾನು ಕೊಡ್ತಾ ಇಲ್ಲ. ಹಾಗೆ ಅವಳ ಫುಡ್ ಬಗ್ಗೆ, ಅದು ಇದು daily vlogs ಇದ್ರ ಬಗ್ಗೆ ಎಲ್ಲ ಕೇಳಿದ್ರು. ಸೊ ಅದು ಯಾವುದು ಕೂಡ ಆಲ್ರೆಡಿ ನಡೀತಾ ಇರೋದ್ರಿಂದ ನಾನು ಅದ್ಯಾವುದು ಕನ್ಸಿಡರ್ ಮಾಡಿಲ್ಲ. ಬಟ್ ಕೆಲವೊಂದಷ್ಟು ಇಂಪಾರ್ಟೆಂಟ್ಗಳನ್ನ ಮಾತ್ರ ಕನ್ಸಿಡರ್ ಮಾಡಿದ್ದೀನಿ. ಓಕೆ, ಇದಕ್ಕೆ ನಾನು ಆನ್ಸರ್ ಕೊಡಬಹುದು ಅಂತೇಳಿ. ಸೊ ಆ ಥರ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಫಸ್ಟ್ ಥಿಂಗ್ ಬಂದು my age. ಎಲ್ಲರೂ ನನ್ನ ಏಜ್ ಏನು ಏಜ್ ಏನು ಅಂತ ಕೇಳ್ತಾರೆ. ಯಾಕೆ ಕೇಳ್ಬೋದು ಅಂತಂದರೆ, ಒಂದು ಮೂರು ಮಕ್ಕಳಾಗಿರೋದಕ್ಕೆ ಕೇಳ್ಬೋದು, ಅಥವಾ ನನ್ನ ಮಾತಿನ ಶೈಲಿಯಿಂದ ಕೇಳ್ಬೋದು, ಒಂದು ಎಕ್ಸ್ಪೀರಿಯನ್ಸ್ ಮೇಲ್ಗಡೆ ಕೇಳ್ಬೋದು. ಸೊ ಇದೆಲ್ಲ ಅಂದ್ಕೊಂಡಿದ್ದೀನಿ. ಬಟ್ ಆದರೆ ನನ್ನ ಲೈಫಲ್ಲಿ ಕಷ್ಟಗಳು ಮತ್ತು ಒಂದು ಸಿಚುವೇಶನ್ಸ್ ಎಲ್ಲ ಬೇಗ ಬೇಗ ಬಂದ್ಬಿಡ್ತು. ಹಾಗೆ ನಾನು ಜೀವನ ಕೂಡ ಪಟ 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 ಬೇಗ ಬೇಗ ಕಲ್ತ್ಬಿಟ್ಟೆ. ಸೊ ಹಾಗಾಗಿ ಅಷ್ಟೊಂದು ಎಕ್ಸ್ಪೀರಿಯನ್ಸಿಂದ ಮಾತಾಡ್ತೀನಿ, ದಯವಿಟ್ಟು ಕ್ಷಮೆ ಇರಲಿ. ಸೊ ನನ್ನ ಏಜ್ ಬಂದು ಟ್ವೆಂಟಿ ಸಿಕ್ಸ್, ಯಾರಿಗೂ ಆಗದೆ ಇರೋಷ್ಟಲ್ಲ. ಸೊ ಓಕೆ ಓಕೆ ಅಂತ ಅನ್ನಿಸ್ತಾ ಇದೆ. ಸೊ ನಾನಿನ್ನು ಟ್ವೆಂಟಿ ಸಿಕ್ಸ್, ನನಗೇನು ತುಂಬ ಏಜ್ ಇದೆ. ಹಾಗೆ ಸಾಧನೆ ಮಾಡೋದಕ್ಕೆ ಇನ್ನೂ ಟೈಮ್ ಇದೆ. ಸೊ ಎಸ್, ಒಂದು ತರ್ಟಿ ಏಜ್ಗೆ ಆಲ್ಮೋಸ್ಟ್ ನನ್ನ ಫ್ಯಾಮಿಲಿನ ಸೆಟ್ ಮಾಡಬೇಕು ಅನ್ನೋದು ನಂದು ಗೋಲ್. ಸೊ ಹೌದು ಫ್ರೆಂಡ್ಸ್, ನನಗೆ ಇಪ್ಪತ್ತಾರು ವರ್ಷ. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಕ್ಕಳ ರಿಯಲ್ ನೇಮ್, ಇದನ್ನು ನಾನು ಒಂದು ಹಂಡ್ರೆಡ್ ಕ್ವಶನ್ಸ್ ಸಾರಿ ಸಾರಿ ಒಂದು ಐವತ್ತು ಕಮೆಂಟ್ಸ್ ಬಂತು ಅಂದರೆ ಅಟ್ಲೀಸ್ಟ್ ಒಂದನ್ನು ನೋಡಿ ಗೊತ್ತಾಗ್ಬೋದು ಅಂತೇಳಿ ಒಂದಕ್ಕೆ ರಿಪ್ಲೈ ಮಾಡಿರ್ತೀನಿ. ಮತ್ತೆ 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 ಅದೇ ಕ್ವಶನ್ಸ್ ಬರುತ್ತೆ. ಸೊ ಚಿಟ್ಟಿ, ಮಿಟ್ಟು, ಮಿಂಚು ಹೆಸರು ಧ್ರುವ, ಧೃತಿ ನಿಯತಿ ಮತ್ತು ದೃಷ್ಟಿಕ. ಧೃತಿ ನಿಯತಿ ಅಂದರೆ ಒಬ್ಬಳದೇ ಹೆಸರು. ಸೊ ಧ್ರುವ ಬೇರೆ, ಧೃತಿ ನಿಯತಿ ಬೇರೆ, ದೃಷ್ಟಿಕ ಬೇರೆ. ಸೊ ಮೂರನ್ನು ಕೂಡ ದೂ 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 ಅಂತ ಇಟ್ಕೊಂಡಿದ್ದೆ. ಎರಡು ಮಕ್ಕಳಾದಾಗ ಧ್ರುವ ಧೃತಿ ಅನ್ನೋದು ಡ್ರೀಮ್ ಇತ್ತು. ಧ್ರುವ ಹುಟ್ಟಿದ ತಕ್ಷಣನೇ ಅವ್ನಿಗೆ ಯಾವಾಗ ಧ್ರುವ ಅಂತ ಹೆಸರಿಟ್ವೋ ಆವಾಗಲೇ ಧೃ ಧೃತಿ ಅಂತಲೂ ಇಡಬೇಕು ಅಂತೇಳಿ ಮೆಂಟಲಿ ಫಿಕ್ಸ್ ಆಗಿದ್ವಿ. ಬಟ್ ನನಗೆ ಒಂದು ಸ್ವಲ್ಪ ಲಕ್ಷ್ಮೀದು ದೇವ್ರದ್ದು ಅಟ್ಯಾಚ್ಡ್ ಆಗಿರೋದ್ರಿಂದ ನಿಯತಿ ಅಂತಲೂ ಸೇರಿಸಿ ಧೃತಿ ನಿಯತಿ ಅಂತ ಇಟ್ವಿ. Then ಇವಳಿಗೆ ದೃಷ್ಟಿಕಾ ಅಂತ ಇಟ್ಟಿದ್ದೀವಿ. ಮೂರನೇದು <laughs> ಇರಲಿ ಅಂತ ಬರ್ಕೊಂಡಿದ್ದೀನಿ ಇದನ್ನು. ನನ್ನ ಫೋನ್ ಹೋಮ್ ಸ್ಕ್ರೀನ್ ಮತ್ತು ಲಾಕ್ ಸ್ಕ್ರೀನ್ ಅವೆರಡು ನೋಡಿದ್ರು ಕೂಡ ನೀವು ಭಯ ಪಟ್ಬಿಡ್ತೀರಿ. ಯಾಕಂದರೆ ನಂದು ನಮ್ಮ ಫ್ಯಾಮಿಲಿದು ಯಾವುದು ಫೋಟೋ ಇಲ್ಲ, ದೇವ್ರ ಫೋಟೋ ಇದೆ. ನಾನು ನಮ್ಮ ಮನೆ ದೇವತೆ ಮತ್ತು ಆರಾಧ್ಯ ದೇವತೆ. ಒಂದು ಲಾಕ್ ಸ್ಕ್ರೀನಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇದೆ. ಆ್ಯಂಡ್ ಹೋಮ್ ಸ್ಕ್ರೀನಲ್ಲಿ ನಾನು ಏನು ಪೂಜೆ ಮಾಡ್ತೀನಿ ಪ್ರತಿನಿತ್ಯ ನಮ್ಮ ಮನೆ ದೇವತೆ ದುರ್ಗಾದೇವಿ ಫೋಟೋ ಇದೆ. ಹಾಗೆ ಟೈಮ್ ಮ್ಯಾನೇಜ್ ಹೇಗೆ ಮಾಡ್ತೀನಿ ಅಂತ ಕೇಳಿದಿರಿ. ತುಂಬ ಜನ ಕ್ವಶನ್ಸ್ಗಳು ನನಗೆ ಬರೋದೇ ಹಿಂಗೆ, ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ತೀರಿ ಅಂತೇಳಿ. ಸೊ ನೀವು ಇದನ್ನು ಲಾಗ್ಸಲ್ಲಿ ನೋಡಿದ್ರೆ ಆ್ಯಕ್ಚುಲಾಗಿ ಗೊತ್ತಾಗ್ಬೋದು. ಏನಂತಂದರೆ ಇವತ್ತಿರೋ ಥರ ನನಗೆ ನಾಳೆ ಇರೋದಕ್ಕಾಗಲ್ಲ. ಆ್ಯಕ್ಚುಲಿ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಸೊ ಅದು ಹೆಂಗಾಗ್ತಿದೆ ಅಂತಂದರೆ ಒಂದು ಪರ್ಟಿಕ್ಯುಲರ್ ಮ್ಯಾನೇಜ್ಮೆಂಟ್ ಅಂತ ಏನು ಮಾಡ್ತಾ ಇಲ್ಲ ನಾನು, ಇದು ಹಿಂಗೆ ಆಗಬೇಕು, ಇಷ್ಟೊತ್ತಿಗೆ ಎದ್ದೇಳಬೇಕು, ಇಷ್ಟೊತ್ತಿಗೆ ಇಲ್ಲ ಅಂತೇಳಿ ಪ್ರತಿಯೊಂದು ಹ್ಯಾಂಡ್ಲ್ ಮಾಡುವಾಗ ಎಲ್ಲದೂ ಕೂಡ ಇಂಬ್ಯಾಲೆನ್ಸ್ ಆಗ್ತಿರುತ್ತೆ. ಆ ಇಂಬ್ಯಾಲೆನ್ಸ್ ಆಗೋದನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ನೀವು ಲಾಗ್ಸಲ್ಲಿ ನೋಡ್ಬೋದು. ಇವತ್ತು ಹೆಂಗಿರುತ್ತೆ, ನಾಳೆ ಹೆಂಗಾಗುತ್ತೆ, ನಾಳೆ ಅಂತ ಬರೋ ಸಿಚುವೇಶನ್ಸ್ಗೆ ನಾಳೆ ಹೆಂಗೆ ಅಡ್ಜಸ್ಟ್ ಆಗ್ತೀನಿ, ಇವತ್ತಿರೋ ಸಿಚುವೇಶನ್ಸ್ಗೆ ಇವತ್ತು ಹೆಂಗೆ ಅಡ್ಜಸ್ಟ್ ಆಗ್ತೀನಿ. ಸೊ ಪ್ರತಿಯೊಂದು ಫ್ರೆಂಡ್ಸ್ ನಾನು ಹೋಗ್ತಾ ಇರೋದು ಟೈಮ್ ಮ್ಯಾನೇಜ್ಮೆಂಟ್ ಮೂಲಕ ಅಲ್ಲ, ಒಂದು ಫ್ಲೋ ಅಲ್ಲಿ. ಸೊ ಫ್ಲೋ ಅಲ್ಲಿ ಏನೇನಾಗಬೇಕು ಏನೇನಾಗಬಾರ್ದು ಅದನ್ನೆಲ್ಲ ಒಂಥರ ನಿಭಾಯಿಸ್ಕೊಂತ ಹೋಗ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಂದನ್ನು ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಇನ್ಕ್ಲೂಡಿಂಗ್ ಮಕ್ಕಳು, ಅವ್ರದ್ದು ಊಟ, ಪಾಠ, ಆಟ, ನನ್ನ ಮಗಂದು ಎಜುಕೇಷನ್, ನನ್ನ ಪರ್ಸ್ನಲ್ ಕೇರ್, ನಮ್ಮದು ಊಟದ್ದು ಅಂದರೆ ಹೆಲ್ತ್ ವೈಸ್ ಆಗಿರ್ಬೋದು, ಜೊತೆಲಿ ಯೂಟ್ಯೂಬ್ ಆಗಿರ್ಬೋದು, ಪ್ರಮೋಷನ್ಸ್ ಆಗಿರ್ಬೋದು. ಸೊ ಪ್ರತಿಯೊಂದು ಯೂಟ್ಯೂಬ್ ಮತ್ತು ಪ್ರಮೋಷನ್ಸ್ ಅದೆಲ್ಲ ಸೇರಿ ಇನ್ಕಮ್ ಕೂಡ ಕೇಳಿದ್ರಿ, ಅದನ್ನು ಲಾಸ್ಟಲ್ಲಿ ಹೇಳ್ತೀನಿ. ಆ್ಯಂಡ್ ಇವಾಗ ನೆಕ್ಸ್ಟು ಇನ್ನೊಂದು ಮೇನ್ ಕ್ವಶನ್ಸ್, ಫಿಫ್ತ್ ಕ್ವಶನ್ ಆ್ಯಕ್ಚುಲಾಗಿ ನನಗೆ ಇನ್ಸ್ಟಾ ಆರ್ ಯೂಟ್ಯೂಬ್ ಇಂಪಾರ್ಟೆಂಟ್ ಇದನ್ನೊಬ್ರು ಕೇಳಿದರು. ಸೊ ಅಕ್ಕ ನೀವು ಕೆಲವೊಮ್ಮೆ ಮಿನಿ ವ್ಲಾಗ್ಸ್ ಮಾಡ್ತಾ ಇರ್ತೀರ, ಕೆಲವೊಮ್ಮೆ ಮಾಡಲ್ಲ, ಯೂಟ್ಯೂಬಲ್ಲಿ ವ್ಲಾಗ್ಸ್ ಮಾಡ್ತಾ ಇರ್ತೀನಿ. ಸೊ ಹಿಂಗಿರುತ್ತೆ. ಕೆಲವೊಬ್ಬರಿಗೆ ಮಿನಿ ವ್ಲಾಗ್ಸ್ ಇಷ್ಟ ಆಗಿರೋರಿಗೆ ಯೂಟ್ಯೂಬಲ್ಲಿ ವ್ಲಾಗ್ಸ್ ಇಷ್ಟ ಆಗಲ್ಲ, ವ್ಲಾಗ್ಸ್ ಇಷ್ಟ ಆಗಿರೋರಿಗೆ ಮಿನಿ ವ್ಲಾಗ್ಸ್ ಇಷ್ಟ ಆಗಲ್ಲ. ಸೊ ನಾನು ಒಂಥರ ಅದ್ರ ನಡುವೆ ಒಂಥರ ಇದಾಗ್ಬಿಟ್ಟಿದ್ದೀನಿ. ಯಾಕಂದರೆ ಮಿನಿ ವ್ಲಾಗ್ಸ್ ಹಾಕಿದ್ರು ಕೂಡ ಒಳ್ಳೆ ರೆಸ್ಪಾನ್ಸ್, ವ್ಲಾಗ್ಸ್ ಹಾಕಿದ್ರು ಕೂಡ ಒಳ್ಳೆ ರೆಸ್ಪಾನ್ಸ್. ನಾನು ಹೆಂಗೆ ಮಾಡಲಿ, ಹೆಂಗೆ ಮಾಡಬೇಕು, ನಿಮಗೆ ಯಾವ ಥರ ಇಷ್ಟ ದಯವಿಟ್ಟು ಕಮೆಂಟ್ ಮೂಲಕ ಆನ್ಸರ್ ಮಾಡಿ. ಈ ಒಂದು ಕ್ವಶನ್ಗೆ ಆನ್ಸರ್ ಮಾಡಿ, ನನಗೇನು ಗೊತ್ತಿದೆ ನಾನು ಅದನ್ನು ಆನ್ಸರ್ ಮಾಡ್ತೀನಿ. Insta important or YouTube important, both ನನಗೆ ಅಷ್ಟೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಎರಡೂ ಕೂಡ ನನಗೆ ತುಂಬಾ ಹೆಲ್ಪ್ ಮಾಡ್ತಾ ಇದೆ ಲೈಫ್ ಲೀಡ್ ಮಾಡೋದಕ್ಕೆ. ಸೊ ಹಾಗಾಗಿ ನನಗೆ ಯಾವುದು ಕಡಿಮೆ ಅಲ್ಲ, ಯಾವುದು ಜಾಸ್ತಿ ಅಲ್ಲ, ಎರಡೂ ಕೂಡ ಸೇಮ್ ಒಂದು ಕ್ವಾಲಿಟಿಲಿದೆ ನನಗೆ. ಸೊ ಎರಡು ಕೂಡ ಇಂಪಾರ್ಟೆಂಟ್. ನಾನಿರುವಂಥದ್ದು ಪ್ರತಿದಿನ ವ್ಲಾಗ್ಸಲ್ಲಿ ಇರ್ತೀನಿ ಆ್ಯಂಡ್ ಮಿನಿ ವ್ಲಾಗ್ಸಲ್ಲಿ ಏನಾದರೂ ಇಂಪಾರ್ಟೆಂಟ್ ಇದ್ದರೆ ಇರ್ತೀನಿ ಆ್ಯಂಡ್ ಪ್ರಮೋಷನ್ಸ್ ಇತ್ತು ಅಂತಂದರೆ ಮಾಡ್ಕೊಡ್ತೀನಿ. ಸೊ ಈ ಥರದ್ದು. ಹಾಗೆ ಯಾವಾಗಲೂ ಕ ಆನ್ಲೈನಲ್ಲಿ ಕನೆಕ್ಟಿವ್ ಆಗಿರೋದು ಅಂತಂದರೆ ಇನ್ಸ್ಟಾ, ಆ್ಯಂಡ್ ಯಾವಾಗಲೂ ತುಂಬಾ ಕನೆಕ್ಟಿವ್ ಆಗಿರೋದು ಅಂದರೆ YouTube. So both are my eyes. ಹಾಗೆ ಸಿಕ್ಸ್ತ್ ಏನು ಗೊತ್ತಾ, ಎಷ್ಟೊಂದು ಜನ ನೀವು ನನ್ನ ಫೇವ್ರೇಟು, ನಿಮ್ಮ ವ್ಲಾಗ್ಸ್ ನೋಡೋಕೆ ಇಷ್ಟ ಆಗುತ್ತೆ, your positive energy, ಹಾಗೆ ಹಿಂಗೆ ಅಂತಂದರೆ ಮಿಂಚು ನೋಡೋದಕ್ಕೆ ಇಷ್ಟ, ನಿಮ್ಮ ಮಕ್ಳು ಇಷ್ಟ, ನಿಮ್ಮ ಲೈಫಲ್ಲಿ ಇಷ್ಟ, ನೀವು ಖುಷಿಯಾಗಿರ್ರಿ, ಹ್ಯಾಪಿಯಾಗಿರ್ರಿ, ಗಂಡ ಹೆಂಡತಿ ಚೆನ್ನಾಗಿದ್ದೀರಾ, ಇದೆಲ್ಲ ಈ ಥರದ್ದೆಲ್ಲ ಕ್ವಶನ್ಸ್ ಯಾರ್ಯಾರೆಲ್ಲ ಹಾಕಿದ್ರಿ ನಿಮ್ಮೆಲ್ರಿಗೂ ಕೂಡ thank you.
ಸೊ ಇದನ್ನ ಒಂದ್ಸರಿ ಬರ್ಕೊಂಡ್ಬಿಟ್ಟೆ, ಪಾಪ ನಿಮಗೆ thanks ಹೇಳದೇ ಇದ್ರೆ ಹೆಂಗೆ ಅಂತೇಳಿ. ಸೊ ಫ್ರೆಂಡ್ಸ್, ನಿಮ್ಮೆಲ್ರಿಗೂ thanks. ಇಷ್ಟೊಂದು ಪ್ರೀತಿ, ಇಷ್ಟೊಂದು ಅಕ್ಸೆಪ್ಟೆನ್ಸಿ ನನ್ನ ಮೇಲೆ ಇರೋದಕ್ಕೆ ನಿಜವಾಗ್ಲೂ ನಾನು ಋಣಿಯಾಗಿದ್ದೀನಿ. ಯಾಕಂದರೆ ಸೊ ಆ ಥರ ಸಿಚುವೇಷನಲ್ಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು, ಸೊ ಅಂಥ ಸಿಚುವೇಷನಲ್ಲಿ ನಾನು ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದ್ದು. ಇದೇ ಸೆಪ್ಟೆಂಬರ್ ಟ್ವೆಂಟಿ ಫೈವ್ಗೆ ನನ್ನ moms corner Kannada vlog start ಆಗಿ ಒನ್ ಇಯರ್ ಕಂಪ್ಲೀಟ್ ಆಗುತ್ತೆ. ಅವತ್ತು ಜರ್ನಿ ವಿಡಿಯೋ ಬರುತ್ತೆ, ಅದರಲ್ಲಿ ನಾನು ನಿಮ್ಮ ಮುಂದೆ ಎಲ್ಲದೂ ಕೂಡ ಓಪನ್ ಅಪ್ ಆಗಿ ಹೇಳ್ಕೊತೀನಿ, ಯಾವ ಸಿಚುವೇಷನಲ್ಲಿ ನಾನು ಬಂದಿದ್ದು ಏನು ಅಂತ ಹೇಳಿ. ಬಟ್ ಇವತ್ತು ಹೆಂಗಿದೆ ಅಂತಲೂ ಕೂಡ ಹೇಳ್ತೀನಿ. ಆ್ಯಂಡ್ ನಮ್ಮ ಊರು ಯಾವುದು? ಸೊ ನಾನು ದಾವಣಗೆರೆ, ಬೆಂಗಳೂರಲ್ಲ ಹುಟ್ಟಿ ಬೆಳೆದಿದ್ದು ಎಲ್ಲದೂ ಕೂಡ ದಾವಣಗೆರೆನೇ. ನಮ್ದು ಯಾವುದು ಅಲ್ಲಿ ಹೋಗಿ ಓದ್ ಬಂದಿರೋದು, ಇಲ್ಲಿ ಹಿಂಗೆ ಇರ್ತಾರಲ್ಲ, ಸೊ ಆ ಥರದ್ದಲ್ಲ. ದಾವಣಗೆರೆಯಲ್ಲೇ ಹುಟ್ಟಿದ್ದು, ದಾವಣಗೆರೆಯಲ್ಲೇ ಬೆಳೆದಿದ್ದು. ಹಾಗೆ ತ್ರೀ ಇಯರ್ಸ್ ಡಿಪ್ಲೊಮಾ ಮಾಡೋದಕ್ಕೆ ಮಾತ್ರ ಚಿತ್ರದುರ್ಗದಲ್ಲಿದ್ದೆ. ಸೊ ದಾವಣಗೆರೆ ಎಷ್ಟು ಇಂಪಾರ್ಟೆಂಟು ನನಗೆ ಚಿತ್ರದುರ್ಗನೂ ಅಷ್ಟೇ ಇಂಪಾರ್ಟೆಂಟ್ ಆಗಿಬಿಡ್ತು ಆ ಒಂದು ಸರ್ಟನ್ ಟೈಮ್ ಆಫ್ ಪೀರಿಯಡಲ್ಲಿ. ಬಟ್ ಇವತ್ತಿಗೂ ನಾನು ಚಿತ್ರದುರ್ಗನ ತುಂಬ ಮಿಸ್ ಮಾಡ್ಕೊತೀನಿ. ನನಗೆ ಎಷ್ಟು ಫೇವ್ರೇಟ್ ಅಂದರೆ ಅಲ್ಲಿ ಜಸ್ಟ್ ಒಂದು ಸ್ವಲ್ಪ ಬಸ್ ಸ್ಟ್ಯಾಂಡ್ ಅಸ್ ಬಸ್ ಬಂದರೂ ಕೂಡ ನಂದು ಏನೋ ಒಂಥರ ಎಮೋಷನ್ ಕನೆಕ್ಟಿವ್ ಆಗಿದೆ, ಅಷ್ಟು ಇಷ್ಟ ಚಿತ್ರದುರ್ಗ ಅಂದರೆ. ಸೊ ದಾವಣಗೆರೆಯಲ್ಲೇ ಹುಟ್ಟಿ ದಾವಣಗೆರೆಯಲ್ಲೇ ಬೆಳೆದಿರೋದು, ನಮ್ಮ ಊರು ದಾವಣಗೆರೆ. ಆ್ಯಂಡ್ ನೆಕ್ಸ್ಟ್ ಏನಂತಂದರೆ ಏಟ್ ಕ್ವಶನ್ ಬಂದು, ಇವಾಗಿನ ವ್ಲಾಗ್ಸ್ಗಳಲ್ಲಿ ಮಿಂಚುನ ಯಾಕೆ ತೋರಿಸ್ತಾ ಇಲ್ಲ? ಸೊ ರೀಸೆಂಟಾಗಿ ಏನಾಯಿತು ಅಂತಂದರೆ ತೋರಿಸಿಲ್ಲ ಅವಳನ್ನ, ತೋರಿಸೋವಂಥ ಒಂದು ಟೈಮ್ ಬರಲೇ ಇಲ್ಲ. ಆಮೇಲೆ ನಿಮಗೆಲ್ಲ ಗೊತ್ತೇ, ಒಂದು ಟೂ ವೀಕ್ಸ್ ನಾವು ಹೆಂಗಾಗಿದ್ವಿ ಅಂದರೆ ಮನೇಲಿ ಎಲ್ರಿಗೂ ಶೀತ, ಜ್ವರ, ಕೆಮ್ಮು, ಒಬ್ರಿಗೆ ಆಗೋತ್ರಿಗೆ ಇನ್ನೊಬ್ರಿಗೆ, ಒಬ್ರಿಗೆ ಆಗೋತ್ರಿಗೆ ಇನ್ನೊಬ್ರಿಗೆ. ಸೊ ಆ ಟೈಮಲ್ಲಿ ನಾನು ಆ್ಯಕ್ಚುಲಿ ಲಾಗ್ಸೇ ಮಾಡಿಲ್ಲ. ಹಾಗಾಗಿ ಕೆಲವೊಂದಷ್ಟು ಮಿನಿ ಲಾಗ್ಸ್ ಮಾಡ್ತಾ ಇದ್ದೆ. ಆ ಮಿನಿ ಲಾಗ್ಸಲ್ಲಿ ಮಿಂಚುನ ಜಾಸ್ತಿ ತೋರ್ಸೋದಕ್ಕಾಗಿಲ್ಲ, ಹಾಗಾಗಿ ನಿಮ್ಗೆ ಹಂಗೆ ಅನಿಸಿದೆ ಬಿಟ್ಟರೆ ನಾನು ಯಾವುದೇ ಕಾರಣಕ್ಕೂ ಅವಳನ್ನ ಹೈಡ್ ಮಾಡಿಲ್ಲ. ಸೊ ಹಿಂಗೆ ಇದೆ. ಸೊ ಮಿ ಫಸ್ಟು ಚಿಟ್ಟಿಗೆ ಹುಷಾರಿಲ್ದಿರೋ ರೀತಿ ಆಯಿತು, ಆಮೇಲೆ ಮಿಟ್ಟುಗಾಯಿತು, ಆಮೇಲೆ ಮಿಂಚುಗಾಯಿತು, ಆಮೇಲೆ ನನಗಾಯಿತು. ಸೊ ಇದೆಲ್ಲ ಟೈಮ್ ತೊಗೊಂಡಿದ್ದು ಮತ್ತೆ ಕಮ್ ಬ್ಯಾಕ್ ಆಗೋದಕ್ಕೆ ಎರಡು ವಾರ ಆಯಿತು. ಹಾಗಾಗಿ ನಿಮಗೆ ಆ ಥರ ಟೈಮ್ ಗ್ಯಾಪ್ ಅನಿಸಿರ್ಬೋದು. ಮೈ ಕ್ವಾಲಿಫಿಕೇಷನ್, ನಾನು ಡಿಪ್ಲೊಮಾ ಮಾಡಿದ್ದೀನಿ. ಸೊ ಸೈನ್ಸ್ ಡಿಸ್ಕಂಟಿನ್ಯೂ ಆಯಿತು ಅಂತ ಅಂದ್ಕೊಂಡು ಡಿಸ್ ಏನು ಡಿಪ್ಲೊಮಾ ಮಾಡಿದ್ದು. ಅಲ್ಲಿಂದ ಡೈರೆಕ್ಟಾಗಿ ಮದುವೆ, ಮದುವೆ ಆದಮೇಲೆ ಮಗು, ಮಗು ಆದಮೇಲೆ ಲೈಫು, ಲೈಫ್ ಆದಮೇಲೆ ಕಷ್ಟಗಳು, ಸೊ ಕಷ್ಟದಲ್ಲಿ ಯೂಟ್ಯೂಬ್, ಹೀಗೆ ನಂದು ಕ್ವಾಲಿಫಿಕೇಷನೇ ಇದು. ಸೊ ಹಾಗೆ ನನಗೆ ಮೂರು ಮಕ್ಕಳಾಗಿರೋದಕ್ಕೆ ಬೇಜಾರಿದೆನಾ? ಈ ಇದು ಡಿಫ್ರೆಂಟ್ ಕ್ವಶನ್ ನೋಡಿ. ಸೊ ಹತ್ ಹತ್ತನೇ ಕ್ವಶನ್ ಆ್ಯಕ್ಚುಲಿ ನನಗೆ ಮೂರು ಮಕ್ಕಳಾಗಿರೋಕ್ಕೆ ಬೇಜಾರಿದೆನಾ ಅಂತೇಳಿ. ಸೊ ಒಬ್ರು ಕೇಳಿದರು, ನಾನು ಅವ್ರ ಹತ್ರ ಕ್ಲಾರಿಫೈ ತೊಗೊಂಡೆ, ಹೆಂಗೆ ಕೇಳಿದ್ರಿ ನೀವು ಇದನ್ನು, ಯಾಕೆ ಕೇಳಿದ್ರಿ ಅಂತೇಳಿ. ಸೊ ಆ್ಯಕ್ಚುಲಿ ಬೇಜಾರು ಯಾಕೆ? ತುಂಬ ಜನರಿಗೆ ಇರ್ಬೋದು ಮಕ್ಕಳು ಅಂದರೆ ಬೇಜಾರಿರ್ಬೋದು, ಬಟ್ ನನಗೆ ಯಾವುದೇ ಕಾರಣಕ್ಕೂ ಆ ರೀತಿ ಇಲ್ಲ. ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ, ತುಂಬ ಇಷ್ಟಪಟ್ಟು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ, ಎಷ್ಟೊಂದು ಖುಷಿ ಅನಿಸುತ್ತೆ. And really time very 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 good ಅಂತ ಅನ್ನಿಸ್ತಾ ಇದೆ. ದಿನಗಳು ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಕ್ವಾಲಿಟಿ ಅಬ್ಬಬ್ಬ ಅಂತಂದ್ರೂ ಬೇಜಾರು ಅಂತ ಯಾಕೆ ಅಂದಿರ್ಬೋದು ಅಂತಂದರೆ ಮಕ್ಕಳನ್ನ ನೋಡ್ಕೊಳ್ಳೋಂಥ ವಿಚಾರದಲ್ಲಿ, ಅಥವಾ ಅವ್ರು ಕಾಡಿಸ್ತಾರಲ್ವ, ಸೊ ಕೆಲವೊಂದು ಹೊರಗಡೆ ಹೋಗ್ಬೇಕು ಅಂತ ಇರುತ್ತೆ, ಹೊರಗಡೆ ಹೋಗೋದಕ್ಕಾಗಲ್ಲ, ನಾವು ಪ್ಲಾನ್ ಪ್ರಕಾರ ರೆಡಿ ಆಗ್ಬೇಕಂತ ಇರುತ್ತೆ, ರೆಡಿ ಆಗೋದಕ್ಕಾಗಲ್ಲ. ಸೊ ಈ ಥರದ ವಿಚಾರದಲ್ಲಿ ನಿಮ್ಗೆ ಏನಾದರೂ ಬೇಜಾರಿದೆನಾ ಅಂತ ಕೇಳಿದ್ರು ಅವರು. ಬಟ್ ಎನಿವೇ ನಾನು ನಿಮ್ಗೆ ಆನ್ಸರ್ ಕೊಡೋದಾಯಿತು ಅಂದರೆ, ಯಾವತ್ತೂ ಅಂದ್ಕೊಂಡಿಲ್ಲ ಇದು ನಂದೇ, ಇದು ನನಗೆ ಬೇಕು ಅಂತ ಹೇಳಿ. ಸೊ ನಾನು ಹೆಂಗೆ ಅನ್ಕೊತೀನಿ ಅಂತಂದರೆ, ಅಬ್ಬಬ್ಬ ಅಂದರೆ ಇವಾಗ ಅವಳು ಫೀಡಿಂಗ್, ಸೊ ಡ್ರೆಸ್ ಹಾಕುವಾಗ ಫೀಡಿಂಗ್ ಮಾಡಿಸೋದಕ್ಕೆ ಸ್ವಲ್ಪ ಏರುಪೇರು ಅನಿಸುತ್ತೆ. ಹೌದು, ನಾವು ಏನೇ ವಿಯರ್ ಮಾಡಿದ್ರು ಕೂಡ ಫೀಡಿಂಗಿಗೆ ಸೆಟ್ ಆಗುತ್ತಾ ಅಂತ ನೋಡಬೇಕಾಗುತ್ತೆ. ಸೊ ಈ ಥರದ್ರಲ್ಲಿ ನಮಗೆ ಒಂದು ಇಂಡಿಪೆಂಡೆಂಟ್ ಇಲ್ವಲ್ಲ ಅಂತ ಅನಿಸುತ್ತೆ. ಹೌದು ನಿಜ.
ಬಟ್ ನಾನು ಹಿಂಗೆ ಯೋಚನೆ ಮಾಡ್ತೀನಿ ಅಂತಂದರೆ ಎಷ್ಟು ವರ್ಷ ಇನ್ನು ಅಲ್ವಾ, ಅವಳು ಇನ್ನು ಹಬ್ಬಬ್ಬ ಅಂದರೆ ಆರು ತಿಂಗಳು ಹಾಲು ಕುಡಿಬೋದು ಅಥವಾ ಒಂದು ವರ್ಷ ಹಾಲು ಕುಡಿಬೋದು. ಅದು ಅದಾದಮೇಲೆ ಇಲ್ಲ, ಲೈಫ್ ಟೈಮ್ ನಾವು ಫ್ರೀ ಆಗಿರ್ತೀವಿ, ಲೈಫ್ ಟೈಮ್ ಇಂಡಿಪೆಂಡೆಂಟ್ ಆಗಿರ್ತೀವಿ. ಹಾಗೆ ಇನ್ನು ಮಕ್ಕಳು ತುಂಬ ಕಾಡಿಸ್ತಾರೆ, ಎಷ್ಟು ವರ್ಷ ಕಾಡಿಸ್ಬೋದು? ಒಂದು ವರ್ಷ ಕಾಡಿಸ್ಬೋದು, ಎರಡು ವರ್ಷ ಕಾಡಿಸ್ಬೋದು ಅಷ್ಟೇ ಅಲ್ವಾ. ಸೊ ಹಿಂಗೆ ಅದರಲ್ಲೂ ನನಗೆ ಬ್ಲೆಸ್ಡ್ ಥಿಂಗ್ ಅಂದರೆ ಮೂವರು ಕೂಡ ಅಷ್ಟೇ ಕ್ಯೂಟ್ ಆ್ಯಂಡ್ ಅಷ್ಟೇ ಸ್ವೀಟ್ ಆ್ಯಂಡ್ ಅಷ್ಟೇ ಸೂಕ್ಷ್ಮ, ತುಂಬ ಸೂಕ್ಷ್ಮ, ತುಂಬ ಮೆಚೂರ್ಡ್ ಮೈಂಡ್ ಸೆಟ್ಟಲ್ಲಿದ್ದಾರೆ. ಈ ಮಿಂಚು ಒಬ್ಬಳು ತುಂಬ ತುಂಟಿ ಇದ್ದಾಳೆ, ಮನೇಲಿ ಒಬ್ಬರು ತುಂಟಿ ಇರಬೇಕಲ್ಲ, ಹಾಗೆ ಇವಳು ಆ್ಯಡ್ ಆಗಿರೋದು. ಸೊ ತುಂಬ ಖುಷಿ ಕೊಡುತ್ತೆ. ಈ ಥರನೇ ನನ್ನ ಒಂದು ಮೈಂಡ್ ಸೆಟ್ಗಳು, ಮೈಂಡ್ ಸೆಟ್ ಹೋಗ್ತಾ ಇರೋದು. ಹಾಗೆ ಇದ್ರ ಬಗ್ಗೆ ನನ್ನ ಥಾಟ್ಸ್ ಆಗಿರ್ಬೋದು, ಮೈಂಡ್ ಸೆಟ್ ಆಗಿರ್ಬೋದು, ಇದೆಲ್ಲದ್ರ ಬಗ್ಗೆ ನಾನು ವ್ಲಾಗ್ಸಲ್ಲಿ ಹೇಳ್ತಾನೆ ಇರ್ತೀನಿ. ನೀವು ಅಲ್ಲಿ ನೋಡ್ತಾ ಇದ್ದರೆ ಮೇ ಬಿ ನಿಮಗೆ ನನ್ನ ಮೈಂಡ್ ಸೆಟ್ ಏನು ಅಂತ ಹೇಳಿ ಅರ್ಥ ಆಗ್ಬಿಡುತ್ತೆ, ಹೇಗೆ ಹ್ಯಾಪಿಯಾಗಿ ಇರೋದ್ರಲ್ಲೇ ಜೀವನ ಮಾಡೋದು ಅನ್ನೋದು ಗೊತ್ತಾಗ್ಬಿಡುತ್ತೆ. ಹಾಗೆ ಇನ್ನೊಂದು ಏನಂತಂದರೆ ಹನ್ನೊಂದನೇ ಕ್ವಶನು, ಹೊರಗಡೆ ಹೋದಾಗೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ? ಮೊನ್ನೆ ರೀಸೆಂಟ್ಲಿ ಫಿಲ್ಮ್ಗೆ ಹೋಗಿದ್ವಿ, ಅಲ್ಲಿ ಒಂಥರ ಇರಿಟೇಷನ್ ಆಗಲ್ವಾ? ಸೊ ಸುಮ್ಮನೆ ಇರ್ತಾರಾ? ಹೊರಗಡೆ ಹೋಗುವಾಗ ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಮೂವರನ್ನು ಕಟ್ಕೊಂಡು ಅಂತೇಳಿ. ಸೊ ಏನಿಲ್ಲ ಫ್ರೆಂಡ್ಸ್, ಆ್ಯಕ್ಚುಲಿ ಹೋಗಬೇಕು ಅಂತ ನಿಂತ್ಕೊಂಡ್ರೆ ಪ್ರತಿಯೊಂದನ್ನು ರೆಡಿ ಮಾಡ್ಕೊಂಡು ಹೋಗ್ತೀನಿ. ಅವ್ರಿಗೆ ನೀರು ಕುಡಿಯೋದ್ರಿಂದ, ತಿನ್ನೋದ್ರಿಂದ, ಮತ್ತು ಬೇರೆ ಏನಾದರೂ ನನಗೆ ಅವಶ್ಯಕತೆ ಇದ್ದರೆ ರೆಡಿ ಮಾಡ್ಕೊಂಡು ಹೋಗ್ತೀನಿ. ಮ್ಯಾನೇಜ್ ಮಾಡೋದು ಕಷ್ಟ ಅಂತ ಹೇಳಿ ನಾನು ಸ್ಟಾರ್ಟಿಂಗಲ್ಲೇ ಅನ್ಕೊತಾ ಇಲ್ಲ, ಹೋಗಬೇಕು ಹೆಂಗಾಗುತ್ತೋ ಏನೋ ಅಂತೇಳಿ. ಇವಾಗ ನನಗೆ ಜವಾಬ್ದಾರಿ ತಕ್ಕಂತೆ ಶಕ್ತಿ ಕೊಟ್ಟಿರ್ತಾನೆ ದೇವರು ಅನ್ನೋದನ್ನು ನಾನು ತುಂಬ ಬಿಲೀವ್ ಮಾಡಿದ್ದೀನಿ. ಸೊ ಹಾಗೆ ನಿಮಗೆ ಒಂದು ಮಗು ಆಗಿದೆನಾ, ಸೊ ಒಂದು ಮಗುವನ್ನು ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು ಆ ಶಕ್ತಿ ಕೊಟ್ಟಿರ್ತಾನೆ. ಎರಡು ಮಕ್ಕಳು ಎರಡು ಮಕ್ಕಳನ್ನ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು ಆ ಶಕ್ತಿ ಕೊಟ್ಟಿರ್ತಾನೆ. ಬಟ್ ಇವಾಗಿನ ಕಾಲದವ್ರು ಏನು ಏನು ಮಾಡ್ತಿದ್ದಾರೆ ಅಂದರೆ ಮಕ್ಕಳು ನೋಡ್ಕೊಳ್ಳೋದೇ ಒಂಥರ ಹೆಡ್ಡೇಕ್ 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 ಥರ ಒಂಥರ ಫೀಲ್ ಮಾಡ್ತಾ ಇದ್ದಾರೆ. ಮಕ್ಕಳು ಮುಂದೆ ಹಾಗೆ ಕಿರ್ಚ್ಕೊಳ್ಳೋದು, ಹಾಗೆ ಮಾತಾಡೋದು. ಸೊ ಅವರಲ್ಲಿ ಏನಾಗುತ್ತೆ, ಅದೇ ಫೀಲಿಂಗ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಕ್ಚುಲಾಗಿ ಮಕ್ಕಳು ತಂದೆ ತಾಯಿ ಸೂಕ್ಷ್ಮವಾಗಿದ್ದರೆ ಮಕ್ಕಳು ಕೂಡ ಸೂಕ್ಷ್ಮವಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ತಂದೆ ತಾಯಿ ನಿಧಾನಕ್ಕೆ ಹೇಳ್ಕೊಟ್ರೆ ಅವ್ರು ಕೂಡ ನಿಧಾನಕ್ಕೆ ಕಲಿಯೋದನ್ನು ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರನ್ನ ಇರಿಟೇಷನ್, ಅವ್ರನ್ನ ಏನೋ ಸೈಡಿಗೆ ತೆಗೆದಿಕ್ಬೇಕು, ಅವ್ರೊಂಥರ ಭಾರ ನಮಗೆ ಅಂತ ಅಂದ್ಕೊಂಡ್ರೆ ಭಾರನೇ ಆಗ್ತಾರೆ ಹೊರತು ಹಗುರ ಅಂತ ಅನ್ಸೋದೇ ಇಲ್ಲ. ಈವನ್ ಬಿಟ್ಟು ಹೋಗುವಂಥ ಸಂದರ್ಭ ಬರುತ್ತೆ ನನಗೂ ಕೂಡ ಮಕ್ಕಳನ್ನ, ಅವಾಗ ಖಂಡಿತ ನಾನು ಬಿಟ್ಟು ಹೋಗ್ತೀನಿ. ಸೊ ಬಿಟ್ಟೋದಾಗ ಅವ್ರು ಏನಾದರೂ ನನ್ನನ್ನು ಬಿಟ್ಟು ಹೋಗಿದ್ದೀನಿ ಅಂತ ಅವ್ರು ಫೀಲ್ ಮಾಡ್ತಿದ್ದಾರೇನೋ ಅಂತೇಳಿ ನಾನು ತುಂಬ ಫೀಲ್ ಮಾಡ್ತಿರ್ತೀನಿ. ಈವನ್ ಲಾಸ್ಟ್ ಏನಾಯಿತು ಅಂದರೆ ಪ್ರಮೋಷನ್ಗೆ ಟೂ ಪ್ರಮೋಷನ್ಗೆ ಮಿಂಚುನ ಅಮ್ಮನ ಹತ್ರ ಬಿಟ್ಟು ಹೋಗಿದ್ದೆ. ಸೊ ಅವಳು ಏನು ಮಾಡ್ತಿದ್ದಾಳೆ ಅಂತಂದರೆ, ಇವಾಗ ನಾನು ಅಸಲು ಬಾಗಿಲು ದಾಟಿದ್ರೆ ಸಾಕು ಆಲ್ರೆಡಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ, ಎಲ್ಲಿ ಅಮ್ಮ ಬಿಟ್ಟು ಹೋಗ್ತಾಳೆ ಏನೋ ಅಂತೇಳಿ. ಸೊ ನೋಡಿ, ಆ ಪುಟ್ಟ ಮನಸ್ಸಲ್ಲಿ ಹಂಗೆ ಬರ್ತಿದೆ ಅಂತಂದರೆ ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಡ್ಬೇಕು. ಅವತ್ತಿಂದ ನಾನು ಆ್ಯಕ್ಚುಲಾಗಿ ಅವಳನ್ನ ಬಿಟ್ಟು ಎಲ್ಲೂ ಹೋಗ್ತಾ ಇಲ್ಲ. ಸೊ ಹಾಗೆ ಇನ್ನು ಎಷ್ಟು ದಿನ ಇವಾಗ ಅಜ್ಜಿ ಹತ್ರ ಇರೋದಕ್ಕೆ ಇಷ್ಟಪಡ್ತಾ ಇಲ್ಲ ನಮ್ಮ ಮಿಂಚು, ನಮ್ಮ ಅಮ್ಮ ಅಮ್ಮ ಬೇಕು ಅಂತೇಳಿ ನನ್ನನ್ನು ಬಯಸ್ತಾಳೆ. ಸೊ ಎಲ್ಲಿವರೆಗೂ ಇನ್ನೊಂದು ಆರು ತಿಂಗಳು, ಅದಾದಮೇಲೆ ಅಜ್ಜಿ ಅಂತ ಏನಾದರೂ ಗೊತ್ತಾಯಿತು ಅಂತಂದರೆ, ಇವಾಗ ಚಿಟ್ಟಿ ಮತ್ತು ಮಿಟ್ಟು ಹೆಂಗೆ ಮಾಡ್ತಾರೆ ಅವಳು ಹಾಗೆ ಮಾಡ್ತಾರೆ. ಅವಾಗ ನಾನು ಇಂಡಿಪೆಂಡೆಂಟ್ ಅಲ್ವಾ. ಸೊ ಎಲ್ಲದಕ್ಕೂ ಕೂಡ ಒಂದು ಟೈಮ್ ಅಂತ ಇರುತ್ತೆ. ಆ ಟೈಮ್ ಬರೋವರೆಗೂ ನಾವು ಸ್ವಲ್ಪ ನಮ್ಮ ಭಾವನೆಗಳನ್ನ, ನಮ್ಮ ಫೀಲಿಂಗ್ಸ್ನ ಕಂಟ್ರೋಲ್ ಮಾಡಿ ಇಟ್ಕೋಬೇಕು. ಸುಮ್ಮನೆ ಇರಿಟೇಷನ್ ಆಗೋದು, ಸುಮ್ಮನೆ ಒಂಥರ ಏನೋ ಭಾರ ಅನ್ಸ್ಕೊಳ್ಳೋದು, ಅದೆಲ್ಲ ಅವಶ್ಯಕತೆ ಇಲ್ಲ ಅಲ್ವಾ. ಸೊ ಇದು ನನ್ನ ಪ್ರಕಾರ ಈ ಒಂದು ಒಪಿನಿಯನ್. ನಿಮ್ಗೆ ಏನು ಅನಿಸುತ್ತೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಆ್ಯಂಡ್ ಇನ್ನೊಂದು ಹನ್ನೆರಡನೇ ಕ್ವಶನ್ ಏನು ಅಂತಂದರೆ, ಮೈ ಆ್ಯಕ್ಟಿವ್ನೆಸ್ ಮತ್ತು ಹ್ಯಾಪಿನೆಸ್ ಸೀಕ್ರೆಟ್ ಏನು ಅಂತ ಕೇಳಿದ್ದೀರಿ. ಸೊ ನನ್ನ ಖುಷಿ ಮತ್ತು ನನ್ನ ಒಂದು ಈ ಒಂದು ಡೆಡಿಕೇಶನ್ ಹಿಂದ್ಗಡೆ ಇರುವಂಥ ಸೀಕ್ರೆಟ್ ಏನು ಅಂತಂದರೆ ಕಷ್ಟ. ಇಷ್ಟೇ ಸಿಂಪಲಾಗಿ ಹೇಳೋದಾಯ್ತು ಅಂದರೆ ಕಷ್ಟ. ಲೈಫ್ ಪ್ರಾಬ್ಲಮಲ್ಲಿ ಇದ್ದಾಗ ಅದನ್ನು ಹೆಂಗೆ ಕಲಿಬೇಕು ನಾವು ಕಲ್ತು ಬಿಡ್ತೀವಿ. ಅದು ಶಕ್ತಿ ಇರೋರಿಗೆ ಮಾತ್ರ ಸಾಧ್ಯ ಆಗುತ್ತೆ. ಆ ಎಬಿಲಿಟಿ ಇಲ್ಲ ಅಂತಂದರೆ ಬರಲ್ಲ. ಕಷ್ಟದಲ್ಲೂ ಕೂಡ ನಗೋದಕ್ಕೆ ಬರಲ್ಲ, ಕಷ್ಟದಲ್ಲೂ ಕೂಡ ಸಕ್ಸಸ್ ಹೆಂಗಾಗಬೇಕು ಅಂತ ಹೇಳಿ ಯೋಚನೆ ಮಾಡೋಷ್ಟು ಅಷ್ಟು ಸುಲಭ ಅಲ್ಲ. ಆ ಆ ಒಂದು ಗಟ್ಸ್ ಇರಬೇಕು. ಸೊ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ನಾನು ಹೇಳೋದಿಷ್ಟೇ, ಲೈಫ್ ಏನೋ ಒಂದು ಮುಳುಗೋಗ್ತಾ ಇದೆ ಅಂತಂದಾಗ ಅದು ನಂದಲ್ಲ ಅಂತ ಕೂತ್ಕೊಳ್ಳೋದಾಗಿರ್ಬೋದು, ಅಥವಾ ಏ ಆದ್ರಾಗ್ಲಿ ಬಿಡು ಅಂತ ಕೂತ್ಕೊಳ್ಳೋದಾಗಿರ್ಬೋದು. ಆದರೆ ನೆಕ್ಸ್ಟ್ ನಮ್ಮನ್ನು ಕಾಪಾಡೋರು ಯಾರು? ಏನೇ ಆಗಲಿ ಕೂಡ ನಾವು ಎದ್ದು ನಿಲ್ಲಬೇಕು ಅಂತ ಇರಬೇಕು, ಛಲ ಇರಬೇಕು, ಹಠ ಇರಬೇಕು, ಸಿಟ್ಟಿರಬೇಕು. ಪ್ರತಿಯೊಂದು ಹೆಣ್ಮಕ್ಳಿಗೆ ಇದು ಯಾವುದು ಇರಬಾರ್ದು, ಎಲ್ಲಿ ಇರಬಾರ್ದು? ಸೊ ಜೀವನದಲ್ಲಿ ಪ್ರತಿನಿತ್ಯದಲ್ಲಿ ಇರಬಾರ್ದು. ಬಟ್ ಆದರೆ ಜೀವನದಲ್ಲಿ ಜೀವನದ ಮೇಲೆ ಹಠ ಇರಬೇಕು, ಸಿಟ್ಟಿರಬೇಕು, ಛಲ ಇರಬೇಕು, ಪ್ರತಿಯೊಂದು ಇರಬೇಕು. ಅವಾಗ ನೋಡಿ ನಮ್ಮನ್ನು ಇನ್ನೊಬ್ರು ನೋಡಿ ಇನ್ಸ್ಪಿರೇಷನ್ ಆಗೋ ಥರ ನಮ್ಮ ಲೈಫನ್ನು ನಾವು ರೂಢಿಸ್ಕೊಳ್ತಾ ಇರ್ತೀವಿ. ಸೊ ಇದು ನನ್ನ ಒಪಿನಿಯನ್. ಕಷ್ಟ ಇರಬೇಕು, ಹ್ಯಾಪಿನೆಸ್ ಹ್ಯಾಪಿಯಾಗಿರಬೇಕು, ಆಕ್ಟಿವ್ ಆಗಿರಬೇಕು ಅಂದರೆ ಕಷ್ಟ ಇರಬೇಕು. ಲೇಸಿಯಿಂದ ಇದೆಲ್ಲ ಸಾಧ್ಯ ಇಲ್ಲ. ಸೊ ಹಾಗೆ ಇನ್ನೊಂದು, my schedule plans for manage good everything. So schedule ಹೆಂಗೆ ಮಾಡ್ತೀನಿ? ಸೊ ಬಿಫೋರ್ ಡೇನೇ ಪ್ಲ್ಯಾನ್ ಮಾಡ್ತೀನಿ, ಇದಿದೇ ಆಗಬೇಕು. ಡೈಲಿ ವ್ಲಾಗ್ಸ್ಗೆ ಏನು ಪ್ಲ್ಯಾನ್ ಮಾಡಲ್ಲ, ರ್ಯಾಂಡಮ್ ಆಗಿ ದಿನ ಹೆಂಗೆ ಹೋಗ್ತಿರುತ್ತೋ ಹಾಗೆ vlogs ಮಾಡಿ ಕೈ ಬಿಟ್ಬಿಟ್ಟಿರ್ತೀನಿ. ಹಾಗೆ ಏನಾದರೂ ಕೆಲಸ ಇತ್ತು ಅಂತಂದರೆ ನೀಟಾಗಿ ಪ್ಲ್ಯಾನ್ ಮಾಡ್ಕೊತೀನಿ. ಯಾವ್ದು ಇಂಪಾರ್ಟೆಂಟ್ ಅಲ್ಲ ಅದನ್ನು ಸೈಡಿಗೆ ಇಡ್ತೀನಿ, ಯಾವ್ದು ಇಂಪಾರ್ಟೆಂಟ್ ಅದನ್ನು ಅಕ್ಸೆಪ್ಟ್ ಮಾಡ್ತೀನಿ. ಸೊ ಹೀಗೆ ಪ್ಲ್ಯಾನ್ ಮಾಡ್ಕೊತಾ ಇರ್ತೀನಿ. ಸೊ ಫ್ರೆಂಡ್ಸ್, ಇದೆಲ್ಲರಿಗೂ ಕೂಡ ನಿಮ್ಗೆ ಆನ್ಸರ್ ಸಿಗಬೇಕಂತಂದರೆ ವ್ಲಾಗ್ಸೇ ನೋಡೋದು ಬೆಟರು. ಹಾಗೆ ಇನ್ನೊಂದು, ನನ್ನ YouTube ಇನ್ಸ್ಟಾ ಟೋಟಲ್ ಪೇಮೆಂಟ್, ಇದಕ್ಕೋಸ್ಕರ ತುಂಬ ಜನ ವೇಟ್ ಮಾಡ್ತೀರಿ ಮಾಡ್ತಿರ್ತೀರಿ, I know. So friends, ಆ್ಯಕ್ಚುಲಾಗಿ ತುಂಬ ಜನರು ಕೇಳೋದೇನಂತಂದರೆ ಇನ್ಸ್ಟಾಯಿಂದ ದುಡ್ಡು ಬರುತ್ತಾ ಅಂತ ಹೇಳಿ. ಸೊ ನನಗೆ ಲಕ್ಷಗಟ್ಟಲೆ ವ್ಯೂಸ್ ಇದೆ ಇನ್ಸ್ಟಾದಲ್ಲಿ, ಅದರಿಂದ ನಾನೇನು ದುಡಿತಾ ಇದ್ದೀನಿ ಅಂತ ಅಂದ್ಕೊಂಡಿರ್ಬೋದು. ಇಲ್ಲ, ಯಾವುದೇ ಕಾರಣಕ್ಕೂ ವ್ಯೂಸಿಂದ, ಇನ್ಸ್ಟಾಗ್ರಾಮಲ್ಲಿ ಹಾಕುವಂಥ ರೀಲ್ಸಿಂದ ದುಡ್ಡು ಬರಲ್ಲ. ಸೊ ಯಾ ಎಲ್ಲಿ ನಾನು ಬರಲ್ಲ. ಇನ್ಸ್ಟಾಗ್ರಾಮ್ ಅಂತ ಬಂತು ಅಂದರೆ ಅಲ್ಲಿಂದ ದುಡ್ಡು ಬರಲ್ಲ. ಜಸ್ಟ್ ಅಲ್ಲಿ ಪ್ರಮೋಷನ್ಸ್ಗೆ ಪೇಯ್ಡ್ ಇರುತ್ತೆ, ಪೇಯ್ಡ್ ಪ್ರಮೋಷನ್ಸ್ ಅದೆಲ್ಲ ಇರುತ್ತೆ. ಸೊ ಅದರಿಂದ ನಮ್ಮ ಹೊಟ್ಟೆ ತುಂಬಿಸ್ಕೋಬೋದು ಅಷ್ಟೇ. ಸೊ ಇನ್ಸ್ಟಾಗ್ರಾಮ್ನ ನಂಬಿ ಹೋಯಿತು ಅಂತಂದರೆ ಅಲ್ಲಿ, ಯಾಕಂದರೆ ಕೆಲವೊಂದಷ್ಟು ಜನ ಅವ್ರದ್ದೇ ಆಗಿರುವಂಥ ಬಿಸ್ನೆಸ್ನ ಅವ್ರು ಬಿಲ್ಡ್ ಮಾಡ್ತಾ ಇರ್ತಾರೆ, ಪಾಪ ಅವರಿಗೆ ಒಂದು ಇನ್ಫ್ಲೂಯೆನ್ಸಸ್ ಬೇಕಿರ್ತಾರೆ. ಸೊ ಆ ಥರ ನಮ್ಮನ್ನು ಯೂಸ್ ಮಾಡ್ಕೊಳ್ಳುವಂಥದ್ದು, ನಾವು ಅವ್ರಿಗೆ ನಮ್ಮ ಒಂದು ಡೆಡಿಕೇಶನ್, ನಮ್ಮ ಒಂದು ಕ್ರಿಯೇಟಿವಿಟಿ ಅವರಲ್ಲಿ ಹಾಕೊಡ್ತೀವಲ್ಲ, ಅದಕ್ಕೆ ಒಂದಷ್ಟು ಹಣಕಾಸು ಸಿಗುವಂಥದ್ದು. ಸೊ ಈ ಥರವಾಗಿ ನಮ್ಮದು ಇನ್ಸ್ಟಾಗ್ರಾಮ್ ನಡೀತಾ ಹೋಗುತ್ತೆ. ಯೂಟ್ಯೂಬ್ ಇನ್ನೇನು ರೆವೆನ್ಯೂ, ಆ್ಯಡ್ಸ್, ಪ್ರಮೋಷನ್ಸ್ ಇದೆಲ್ಲ ಇರುತ್ತೆ. ಸೊ ಟೋಟಲಿ ಫ್ರೆಂಡ್ಸ್, ಇಲ್ಲಿ ಹೇಳೋದಾಯಿತು ಅಂತಂದರೆ ನಂದು ಬೋತ್ ಎರಡು ಇನ್ ಇನ್ಕಮ್ ಪೇಮೆಂಟ್. ಹಾಗೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್, ನಂದು ಯೂಟ್ಯೂಬ್ ಇನ್ಕಮ್ ಬರ್ತಾ ಇದೆನಾ ಅಂತೇಳಿ ಸಾಕಷ್ಟು ಸರಿ ಕೇಳ್ತಾ ಇರ್ತೀರಿ ವ್ಲಾಗ್ಸಲ್ಲಿ. ಹೌದು, ನನಗೆ ಇನ್ಕಮ್ ಬರ್ತಾ ಇದೆ, ನಾನು ತಗೊತಾ ಇದ್ದೀನಿ, ಅದರಿಂದನೇ ಮನೆ ನಡೆಸ್ತಾ ಇರೋದು. ಸೊ ತುಂಬ ಖುಷಿ ಇದೆ. ಯಾರೆಲ್ಲ ಕ್ವಶನ್ ಕೇಳ್ತಾ ಇದ್ರಿ, ಹೌದು. ಹಾಗೆ ಇವಾಗ ಈ ಮಂತ್ಗೆ ನಂದು ಒನ್ ಇಯರ್ ಆಗುತ್ತೆ, ಒನ್ ಇಯರ್ ಆಗುತ್ತೆ ನನ್ನ ಚಾನಲ್ ಸ್ಟಾರ್ಟ್ ಮಾಡಿ. ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ನಾನು.
ಒಂದು ತಿ- ಒಂದು ವರ್ಷದಲ್ಲಿ ನಾಲ್ಕು ಸರಿ ಪೇಮೆಂಟ್ ತೊಗೊತೀನಿ ಅಂತೇಳಿ ಗೊತ್ತಿರಲಿಲ್ಲ. ಬಟ್ ಎನಿವೆ, ದೇವರಿದ್ದಾನೆ. ಹಾಗೆ ನೀವು ಇಷ್ಟರ ಮಟ್ಟಿಗೆ ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ಒಂದು ವರ್ಷದಲ್ಲಿ ನಾಲ್ಕು ಸರಿ ಕೈ ತುಂಬ ಪೇಮೆಂಟ್ ತೊಗೊಂಡಿದ್ದೀನಿ ಯೂಟ್ಯೂಬಿಂದ, ಜಸ್ಟ್ ಯೂಟ್ಯೂಬ್ ಆ್ಯಡ್ ರೆವೆನ್ಯೂಯಿಂದ ತೊಗೊಂಡಿರೋದು. ಹಾಗೆ ಟೋಟಲ್ ಇನ್ಕಮ್ ಏನು, ನಂದು ಪೇಮೆಂಟ್ ಏನು ಅಂತಂದರೆ, ಸೊ ಫ್ರೆಂಡ್ಸ್, ಯಾವುದೇ ಕ್ರಿಯೇಟರ್ದಾಗಿರಲಿ ಇಷ್ಟೇ ಸಾವಿರ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅದು ಒಂದು ತಿಂಗಳು ಹೆಚ್ಚಾಗುತ್ತೆ, ಒಂದು ತಿಂಗಳು ಕಡಿಮೆ ಆಗುತ್ತೆ, ಆ್ಯಂಡ್ ಮತ್ತೆ ಅದು ಇದು ಆಗ್ತಾನೆ ಇರುತ್ತೆ. ಏನಿವೆ ನಂದು ಏನು ಅಂತ ಹೇಳೋದಾಯಿತು ಅಂದರೆ, ಇನ್ಸ್ಟಾಗ್ರಾಮ್ ಆ್ಯಂಡ್ ಯೂಟ್ಯೂಬ್ ಎರಡೂ ಸೇರೋದಾಯಿತು ಅಂದರೆ, ಯೂಟ್ಯೂಬಲ್ಲಿ ರೆವೆನ್ಯೂ ಪ್ಲಸ್ ಮತ್ತು ಪ್ರಮೋಷನ್ಸ್ ಏನಾದರೂ ಕೊಲಾಬ್ರೇಷನ್ಸ್ ಬರ್ತಾ ಇರುತ್ತೆ. ಇದರಲ್ಲೂ ಕೂಡ ಕೊಲಾಬ್ರೇಷನ್ಸ್ ಮತ್ತು ಪ್ರಮೋಷನ್ಸ್ ಬರ್ತಾ ಇರುತ್ತೆ. ಟೋಟಲ್ ಎಲ್ಲದೂ ಸೇರಿ ಈ ಮೂರು ತಿಂಗಳಿಂದ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಈ ಮೂರು ತಿಂಗಳಲ್ಲಿ ನನಗೆ ಒಂದು ಅಪ್ರಾಕ್ಸಿಮೇಟ್ ಹದಿನೈದರಿಂದ ಇಪ್ಪತ್ತು ಸಾವಿರ ಇಷ್ಟರಲ್ಲಂತೂ ಖಂಡಿತ ಆಗೇ ಆಗುತ್ತೆ. ಇದು ನನ್ನ YouTube and YouTube and Instagram ಎರಡೂ ಸೇರಿ ನಾನು ತಗೊಳ್ಳೋ ತಗೊಳ್ತಾ ಇರೋಂಥ ಇನ್ಕಮ್. ಸೊ ಇದು ಟೋಟಲ್ ಅಂದರೆ ಇಷ್ಟೇ ಬರುತ್ತೆ ಅಂತ ಹೇಳಿಲ್ಲ, ಇಷ್ಟು ಬರುತ್ತೆ. ಹದಿನೈದರಿಂದ ಇಪ್ಪತ್ತು ಸಾವಿರ ಅಂತೂ ಖಂಡಿತ ಇರುತ್ತೆ. ಸಮ್ಟೈಮ್ಸ್ ಇಪ್ಪತ್ತನ್ನು ಕ್ರಾಸ್ ಆಗುತ್ತೆ. ನಿಮ್ಮ ಆಶೀರ್ವಾದದಿಂದ ಇನ್ನೂ ಕ್ರಾಸ್ ಆಗಬೇಕು ಅದು, ಯಾಕಂದರೆ ಜವಾಬ್ದಾರಿಗಳು ತುಂಬ ಇದೆ. ನಾನು ಕಷ್ಟಪಟ್ಟು ಮಾಡ್ತಿರೋದೇ ಅದಕ್ಕೆ. ಏನು ದಿವ್ಯಾ ನೀವು ಆ, ನಾವು ನೋಡಿದ್ರೆ ನಿಮಗೆ ದುಡ್ಡು ಬರುತ್ತಾ ಅಂತ ಹೇಳಿ ಅನ್ಕೋಬೋದು. ಇಲ್ಲ ಫ್ರೆಂಡ್ಸ್, ಇದು ಒಂದು ಆ್ಯಕ್ಚುಲಿ ಪ್ಲ್ಯಾಟ್ಫಾರ್ಮ್. ನನ್ನ ಒಂದು ಕ್ರಿಯೇಟಿವಿಟಿ, ನಂದಷ್ಟೇ ಅಲ್ಲ, ಪ್ರತಿಯೊಬ್ಬ ಯೂಟ್ಯೂಬರ್ದಷ್ಟೇ, ಅವ್ರದ್ದೇ ಒಂದು ಕ್ರಿಯೇಟಿವಿಟಿ ಡೆಡಿಕೇಶನ್ಗೆ ಒಂದಷ್ಟು ಹಣನ ಕೊಡ್ತಾ ಇರುವಂಥದ್ದು ಅಷ್ಟೇ. ಸೊ ಇದು ತುಂಬ ಖುಷಿ ಇದೆ ನನಗೆ ಯೂಟ್ಯೂಬ್ ಇನ್ಕಮ್ ಬಗ್ಗೆ ಮತ್ತು ಇನ್ಸ್ಟಾ ಇನ್ಕಮ್ ಬಗ್ಗೆ ತುಂಬಾ ಖುಷಿ ಇದೆ. ಆ್ಯಕ್ಚುಲಿ ಏನೂ ಇಲ್ಲದೆ ಬಂದಿದ್ದು. ಸೊ ಇದನ್ನೆಲ್ಲ ನಾನು ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಹೇಳ್ತೀನಿ. ಸೊ ಅವತ್ತು ಹೆಂಗಿತ್ತು ನಂದು ಜರ್ನಿ, ಏನೇನೆಲ್ಲ ಆಯಿತು ಅಂತೇಳಿ ಎ ಟು ಝೆಡ್ ನಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾರ್ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಜರ್ನಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಿ, ನೀವು ಏನಾದರೂ ವೇಟ್ ಮಾಡಿದ್ದೆ ನಿಜ ಆಯಿತು ಅಂದರೆ ಕಮೆಂಟ್ನ ತಿಳಿಸ್ಬೇಕು. ಎಷ್ಟು ಕಮೆಂಟ್ಸ್ ಬರುತ್ತೆ ನೋಡಿಕೊಂಡು ಅಷ್ಟು ಬೇಗ ವೀಡಿಯೋ ಮಾಡ್ತೀನಿ. I hope ನಿಮ್ಮೆಲ್ರಿಗೂ ಈ ಒಂದು ಕ್ಯೂ ಆ್ಯಂಡ್ ಎ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಒಪಿನಿಯನ್ಸ್ ಏನಾದರೂ ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. And thanks for watching this video. Have nice day, take care, bye.